ಈ ಥರ ಟ್ರೈ ಮಾಡಿದ್ರೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಬೇಗ ಆಗುವಂಥ ಬ್ರೇಕ್ಫಾಸ್ಟು, ತುಂಬ ಬೇಗ ಆಗುತ್ತೆ. ತಿನ್ನೋಕ್ಕೂ ಕೂಡ ತುಂಬ ಸಿಂಪಲ್ಲಾಗಿದೆ ನೋಡಿ, ತುಂಬ ರುಚಿ ರುಚಿಯಾಗಿ ಆಗುತ್ತೆ. ಮಾಡೋದು ಕೂಡ ತುಂಬ ಸುಲಭ ಕೂಡ ಇದು. ಏನಿಲ್ಲ, ಮೊದಲಿಗೆ ಚಪಾತಿ ಹಿಟ್ಟು ತೋರಿಸ್ಕೊಂಡು ಆಯಿತು ನೋಡಿ. ಈ ಥರ ಬಂದರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಮೊದಲಿಗೆ ಒಂದು ಮೊಟ್ಟೆ ತೊಗೊಳ್ಳೋಣ. ಮೊಟ್ಟೆನ ಒಡೆದಾಕೋತಾ ಇದ್ದೀನಿ ನಾನು. ನೀವು ಎಷ್ಟಾದ್ರು ತೊಗೋಬೋದು, ನಾನು ಒಂದು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ, ಸ್ವಲ್ಪ ಖಾರ ಹಾಕೊಳ್ಳೋಣ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೋಬೇಕು, ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಅರಿಶಿನ ಖಾರ ಎಲ್ಲನೂ. ನೋಡಿ, ಈ ಥರ ಆಗಿದೆ ಪೂರ್ತಿ. ಇದು ರೆಡಿಯಾಗಿದೆ. ಸೈಡಿಗೆ ಇಕ್ಕೋಣ. ಈಗ ಚಪಾತಿ ಹಿಟ್ಟನ್ನ ತೊಗೋತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು, ತಿಂಡಿ ಬೇಗ ಆಗುತ್ತೆ. ನೋಡಿ, ಈ ಥರ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಚಪಾತಿ ತೊಗೊಳ್ಳಿ. ಈ ಥರ ರೋಲ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಅಂದರೆ ಸ್ವಲ್ಪ ದಪ್ಪ ಇರಬೇಕು, ತೆಳ್ಳಗೆ ಜಾಸ್ತಿ ತೆಳ್ಳಗೆ ಬೇಡ, ಅರ್ಧೋಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳೋಣ ನಾವು. ಮಕ್ಕಳೇನಾದರೂ ಮೊಟ್ಟೆ ಬೇಕು ಅದು ಬೇಕಂದರೆ ಈ ಥರ ಮಾಡಿಕೊಡಿ, ತುಂಬ ಬೇಗ ಆಗುತ್ತೆ. ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಇಷ್ಟು ಸಾಕು ಈ ಸೈಜು. ತವ ಇಟ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೋಡಿ, ತವ ಪೂರ್ತಿ ಕಾಯ್ದಿದೆ. ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮೊಟ್ಟೆನ, ಅದಕ್ಕೆ ಚಪಾತಿನ ಎದ್ದೋಣ. ನೋಡಿ, ಈ ಥರ ಎತ್ತಬೇಕು, ಎರಡು ಸೈಡು ಪೂರ್ತಿ ಕವರ್ ಆಗಬೇಕು. ಈ ಥರ ಆಗಿದೆ ಅಲ್ವಾ. ಈಗ ಇದನ್ನು ಎತ್ತಿ ತವಕ್ಕೆ ಹಾಕೊಳ್ಳೋಣ. ನೋಡಿ, ಈ ಥರ ಹಾಕೋಬೇಕು. ಎರಡು ಸೈಡು ರೋಸ್ಟ್ ಮಾಡ್ಕೊಂಬರೋಣ. ನೋಡಿ, ಈ ಥರ ರೋಸ್ಟ್ ಆಗಿದೆ. ತುಂಬ ಹೊತ್ಸ್ಕೋಬೇಡಿ, ಈ ಥರ ಬಂದಿದೆ ನೋಡಿ. ಈಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ ಒಂದು ತಟ್ಟೆಗೆ. ನೋಡಿ, ಬೆಳಗ್ಗೆ ತಿಂಡಿ ರೆಡಿಯಾಗಿದೆ. ಎಷ್ಟು ಸಿಂಪಲಾಗಿ ಆಗಿದೆ ಅಲ್ವಾ, ತುಂಬ ರುಚಿಯಾಗಿ ಆಗುತ್ತೆ. egg chapati ಸಖತ್ತಾಗಿ ಬಂದಿದೆ ನೋಡಿ. ನಿಮಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಮಾಡಿಕೊಡಿ, ತಿಂತಾರೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬೇಗ ಆಗುತ್ತೆ. ಸೊ ಇಷ್ಟ ಆಗುತ್ತೆ ಅಂದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.